ಯಾಕಂದರೆ ಹೊಸ ಸಿನಿಮಾಗಳು ಒಂದು ವರ್ಷಕ್ಕೆ ಸುಮಾರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಮುನ್ನೂರಿಂದ ನಾನ್ನೂರು ಸಿನಿಮಾ ತಯಾರಾಗ್ತದೆ. ಬೆರಳೆಣಿಕೆಯಷ್ಟು ಸಿನಿಮಾಗಳು ಮಾತ್ರ ಗೆಲ್ಲಿ ಗೆದ್ದು ದುಡ್ಡು ಮಾಡ್ತವೆ. ಇನ್ನು ಅನೇಕ ಸಿನಿಮಾ ಭಾಳ ಕಷ್ಟಪಡ್ತಾರೆ. ಬಟ್ ಕಾರಣಾಂತರಗಳಿಂದ ಯಾರ್ದೋ ಒಬ್ಬರು ಮಿಸ್ಟೇಕಿಂದ ಸ್ವಲ್ಪ ಸಿನಿಮಾಗಳು ಜನಗಳಿಗೆ ತಲುಪೋದ್ರಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ. ಬಟ್ ಯಾರೂ ಅಷ್ಟೇ ಪ್ರಯತ್ನ ಅಂತೂ ಮೊಟಕುಗೊಳಿಸಬಾರ್ದು. ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾ ಇರೋ ಒಂದಲ್ಲ ಒಂದು ದಿವಸ ಸಿನಿಮಾ ರಂಗದಲ್ಲಿ ಒಂದು ಗುರುತನ್ನ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕೇ ಸಿಗ್ತದೆ ಸರ್. ಭಾಳ ಖುಷಿ ಆಯಿತು. ಆಮೇಲೆ ಪ್ರಮೋಷನಲ್ ಸಾಂಗ್ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಇವತ್ತಿನ ಒಂದು ಸಿನಿಮಾ ಇದರಲ್ಲಿ ಎರಾ ಅಲ್ಲಿ ಇದೊಂದು ಒಂದು ಪ್ರಯತ್ನ ಬೇಕಾಗಿತ್ತು. ಯಾಕಂದರೆ ಸಿನಿಮಾ ಇನ್ನು ಶೂಟಿಂಗ್ ಹಂತದಲ್ಲಿ ಇದ್ರೂ ಕೂಡ ಪ್ರಮೋಷನಲ್ ಸಾಂಗ್ ಮಾಡಿ ಒಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದ್ದಾರೆ. ಭಾಳ ಖುಷಿ ಆಯಿತು ಸರ್.
ಸರ್, ನಿನ್ನೆ ಅಂದ್ರೆ ಅಪರ್ಣ ಅವರು ಸೊ ವಿಧಿವಶರಾಗಿದ್ದಾರೆ.
ಹಾಂ ಸರ್, ಹಾಂ ಹೌದು ಹೌದು ಹೌದು
ಸೊ ಅದು ಇಂಡಸ್ಟ್ರಿಗೆ ಒಂದು ತುಂಬಾ ದೊಡ್ಡ ಲಾಸ್ ಅಂತ ಹೇಳ್ಬೋದು. ಸೊ ಅವ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟ?
ಸರ್. ಇವಾಗ ನಿಮಗೆ ಗೊತ್ತಿದೆ ಸರ್, ಅವರು ಒಂಥರ ನಮಗೆ ಕನ್ನಡದ ಆಸ್ತಿ ಅಂತಲೇ ಹೇಳ್ಬೋದು ಸರ್. ಯಾಕೆಂದರೆ ಅವ್ರದ್ದೊಂದು ಕಂಠ ಮತ್ತು ಅವರು ಮಾತಾಡ್ತಾ ಇದ್ದೊಂದು ಕನ್ನಡ ಭಾಷೆ ಪ್ರತಿಯೊಬ್ಬರಿಗೂ ಅದೊಂಥರ ಮರೆಯೋಕ್ಕಾಗದೇ ಇರುವಂಥದ್ದು. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಭಾಳ ಚಿಕ್ಕ ವಯಸ್ಸು, ಇದನ್ನು ನೋಡಿದಾಗ ಅನ್ಕೋತೀನಿ ನಾನು, ಯಾಕಂದರೆ ವಯಸ್ಸು ಸಾವಿಗೆ ವಯಸ್ಸು ಅನ್ನೋದು ಲೆಕ್ಕಕ್ಕೆ ಬರಲ್ಲ. ಸೊ ಎಲ್ಲರೂ ಆರೋಗ್ಯವಾಗಿರಬೇಕು ಅಂತ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊತೀನಿ ಸರ್.
ಸರ್, ಆಮೇಲೆ ನಿನ್ನೆ ಶಿವಣ್ಣ ಅವ್ರ ಬರ್ಡೇ ಇತ್ತು. ಸೊ ನಿಮ್ದು ಶಿವಣ್ಣ ಕಾಂಬಿನೇಷನ್ ಬರುತ್ತೆ ಅಂತ ಒಂದು ಗುಸುಗುಸು ಹಂಗೆ ಇತ್ತು.
ಹೌದೌದು, ಹಾಂ ಹಾಂ ಸರ್.
ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಏನಾದ್ರು ಆಯ್ತಾ ನಿನ್ನೆ? ಏನು ಸಿಗ್ಲಿಲ್ಲ ನಿಮ್ಗೆ?
ಇಲ್ಲ ಖಂಡಿತ. ಯಾಕೆಂದರೆ ಇವಾಗ ಏನಾಗ್ತದೆ ಅಂದರೆ ಸರ್, ಬರ್ಡೇ ದಿನ ರಿಲೀಸ್ ಮಾಡೋದು ಅಥವಾ ಅನೌನ್ಸ್ ಮಾಡೋದು ಬೇರೆ ಸರ್. ಬಟ್ ಒಂದು ರೈಟ್ ಕಾನ್ಸೆಪ್ಟ್ ಅಂದರೆ ಆತ್ರವಾಗಿ ಮಾಡಿದೆ ಒಂದು ಸ್ವಲ್ಪ ಒಂದು ಫ್ರೂಟ್ಫುಲ್ ಕಂಟೆಂಟ್ ಜೊತೆಲಿ ಮಾಡೋದ್ರಿಂದ ಅಂದರೆ ನಾವು ಮಾಡಿರೋ ಪ್ರಯತ್ನ ಜನಕ್ಕೆ ರೀಚ್ ಆಗಬೇಕು, ಅದೊಂಥರ ಸಫಲ ಆಗಬೇಕು ಸರ್. ಸೊ ಹಂಗಾಗಿ ನೋಡಿಕೊಂಡು ಒಂದು ಒಳ್ಳೆ ಕಾನ್ಸೆಪ್ಟಲ್ಲಿ ವರ್ಕ್ ಮಾಡ್ತಾಯಿದ್ವಿ ಸರ್. ನೋಡಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಒಂದು ಸ್ವಲ್ಪ ದಿನದಲ್ಲೇ ಅನೌನ್ಸ್ ಮಾಡ್ತೀವಿ.
ಅಂಡ್ ಎಲ್ಲರೂ ಹೀರೋಗಳ ಒಂದು ಸಿನಿಮಾಗಳಿಗೆ, ಡೈರೆಕ್ಟರ್ ಸಿನಿಮಾಗಳಿಗೆ ಕಾಯೋದು ಕಾಮನ್.
ಹಾಂ ಸರ್,
ಬಟ್ ಉಮಾಪತಿ ಅವರ ಸಿನಿಮಾಗೆ ಕಾಯ್ತಾರೆ. ಪ್ರೊಡ್ಯೂಸರ್ ಒಬ್ಬರ ಸಿನಿಮಾ ಅಂತಂದ್ರೆ ಯಾವಾಗ, ಏನು, ಯಾವ ತರ, ಯಾರು ಹೀರೋ ಅಂತ ಇದೆಲ್ಲ ಕುತೂಹಲ ಇರುತ್ತೆ.
ಹಾಂ ಸರ್.
ನೆಕ್ಸ್ಟ್ ಹೆಜ್ಜೆ ಸೊ ಯಾರ ಜೊತೆಗೆ ಏನು ಅಂತ ಬರ್ತಾ ಇದೆ, ಏನಾದ್ರು ಅಪ್ಡೇಟ್ ಕೊಡ್ಬೋದಾ ಅಂತ?
ಸರ್ ಇವಾಗ ಒಂದಿಬ್ಬರು ಹೀರೋಗಳ ಜೊತೆಲಿ ಮಾತಾಡ್ತಾ ಇದೀವಿ ಸರ್. ನಾನು ಈಗಾಗಲೇ ಹೇಳ್ದಂಗೆ ನಾವು ಯಾರಿಗಾದ್ರೂ ದುಡ್ಡು ಕೊಟ್ಟು ಕಮಿಟ್ ಆದಾಗ ಮಾತ್ರ ನಾವು ಅದನ್ನು ಅನೌನ್ಸ್ ಮಾಡ್ಕೋಬೋದು. ಅದಕ್ಕೂ ಮುಂಚೆ ನಾವು ಅನೌನ್ಸ್ ಮಾಡೋದು ತಪ್ಪು ಅನ್ಕೋತೀನಿ. ಒಳ್ಳೆ ಹೀರೋಗಳ ಜೊತೆಲೆ ಮಾತುಕತೆ ಮಾಡ್ತಾ ಇದೀವಿ, ಒಂದು ಒಳ್ಳೆ ಕಾನ್ಸೆಪ್ಟ್ ಜೊತೆಲೆ ಬರ್ತಾ ಇತ್ತು ಸರ್. ಅಂದರೆ ನನಗೆ ನೀವೆಲ್ಲ ಇಷ್ಟು ಆಶೀರ್ವಾದ ಮಾಡಿರೋದು, ಪ್ರೀತಿ ತೋರಿಸ್ತಿರೋದು, ನನ್ನ ಆಭಾರಿಯಾಗಿರ್ತೀನಿ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ. ಸೊ ಭಾಳ ಖುಷಿ ಆಗ್ತದೆ.
ಅಂದ್ರೆ ಯಾರು ಅಂತ ಇನ್ನೂ ಬಿಟ್ಕೊಡೋವಂತ ಇದಿಲ್ಲ ಸರ್.
ನೋಡಿಕೊಂಡು ಇದು ಮಾಡೋಣ.
ಸರ್, ಫೈನಲಿ ಸರ್, ಒಂದು ಆ, ಅಂದ್ರೆ ಇದು ಬೆಳವಣಿಗೆ ಯಾವ ತರ ಬೆಳವಣಿಗೆ ಅಂತ ನಮ್ಮಂತೂ ಗೊತ್ತಿಲ್ಲ. ಇಂಡಸ್ಟ್ರಿಯಲ್ಲಿ ಒಂದು ಕೆಟ್ಟ ಬೆಳವಣಿಗೆ ಅಂತ ಹೇಳ್ಬೋದು. ಅಂದ್ರೆ ಸಿನಿಮಾ ಕೆಲವೊಂದು ಫ್ಯಾನ್ಸ್ಗಳು ಈ ಕಾಮೆಂಟ್ಸ್ಗಳಲ್ಲಿ, ಆಮೇಲೆ ಜನರು, ಸೊ ನಾವು ಆ, ಈ ತರ ಒಂದು ಘಟನೆ ಆದಾಗ ನಾವು ಅವ್ರು ರಿಲೀಸ್ ಆಗೋದ್ರಿಂದ ನಾವು ಸಿನಿಮಾಗಳು ನೋಡಲ್ಲ, ನಾವು ಬಹಿಷ್ಕಾರ ಮಾಡ್ತೀವಿ, ಇನ್ನು ಈ ತರ ಒಂದು ಕೇಳಿ ಬರ್ತಾ ಇರೋದು. ಅಂಡ್ ಪ್ರೊಡ್ಯೂಸರ್ಗಳು ಇದನ್ನ ಈ ತರ ಒಂದು ಕೇಳಿ ಬಂದಾಗ ಅವರು ಸ್ಟೇಜ್ ಮೇಲೆ ಬಂದು ಮಾತಾಡೋ ರೀತಿ ಅದೆಲ್ಲ ಭಯ ಮೂಡಿಸ್ತಾ ಇದೆ ಪ್ರೊಡ್ಯೂಸರ್ಗೆ ಅಂತ, ಸಿನಿಮಾ ಹೇಗಪ್ಪ ಮಾಡೋದು ಈ ತರ ಫ್ಯಾನ್ಸ್ ಈ ತರ ಮಾತಾಡ್ತಿರೋದ್ರಿಂದ ಅಂತ.
ಅದ್ರ ಬಗ್ಗೆ ಏನ್ ರಿಯಾಕ್ಟ್ ಮಾಡ್ತೀವಿ ಸರ್ ಪ್ರೊಡ್ಯೂಸರ್ ಆಗಿ ಅದ್ರ ಬಗ್ಗೆ?
ಸರ್ ನೋಡಿ ಸರ್, ಕರ್ನಾಟಕದಲ್ಲಿ ಏಳರಿಂದ ಎಂಟು ಕೋಟಿ ಜನ ಇದ್ದಾರೆ ಸರ್. ಹಂಗಾಗಿ ಯಾರು ಇಷ್ಟಪಡ್ತಾರೆ ಖಂಡಿತವಾಗ್ಲೂ ಸಿನಿಮಾ ನೋಡೇ ನೋಡ್ತಾರೆ. ಆಮೇಲೆ ಬರವಣಿಗೆ ಯಾವುದಾದ್ರೂ ಇರ್ಬೋದು ಸರ್, ಬಟ್ ಸಿನಿಮಾ ಯಾರ ಮನೆ ಆಸ್ತಿನೂ ಅಲ್ಲ ಸರ್, ಎಲ್ಲರ ಸೊತ್ತು, ಆಮೇಲೆ ಎಲ್ಲರ ಶ್ರಮ. ಯಾರು ಒಂದು ಸಿನಿಮಾನ ತಡೆಯೋಕ್ಕಾಗಲ್ಲ, ಸಿನಿಮಾ ರಿಲೀಸ್ ಆಗೇ ಆಗ್ತದೆ. ಇವಾಗ ಮೊನ್ನೆ ಎಲ್ಲ ಒಂದು ಕಲ್ಕಿ ರಿಲೀಸ್ ಆಯಿತು, ಎಕ್ಸ್ಟ್ರಾಡಿನರಿ ಕಲೆಕ್ಷನ್ ಬಂತಲ್ಲ, ಯಾರು ತಡೆದ್ಬಿಟ್ರು? ಹಂಗೆ ಮೊನ್ನೆ ಇನ್ನೊಂದು ಸಿನಿಮಾ ರಿಲೀಸ್ ಆಯಿತು ನಿನ್ನೆ, ಸ್ವಲ್ಪ ರಿಪೋರ್ಟ್ ಹಂಗೆ ಹಿಂಗೆ ಇದ್ದಿದ್ದಕ್ಕೆ ಹೋಗ್ಲಿಲ್ಲ ಅಷ್ಟೇ ಸರ್. ಅದು ಬಿಟ್ಟರೆ ಯಾರ ಕೈಲೂ ತಡೆಯೋ ಶಕ್ತಿನೂ ಇಲ್ಲ, ಗೆಲ್ಸೋ ಶಕ್ತಿ ಯಾರ ಕೈಲೂ ಇಲ್ಲ, ಸೋಲ್ಸೋ ಅಂತ ಅಧಿಕಾರ ಯಾರ ಕೈಲೂ ಇಲ್ಲ ಸರ್. ಪ್ರಯತ್ನಗಳು ಕರೆಕ್ಟ್ ಆಗಿದ್ರೆ ಖಂಡಿತವಾಗ್ಲೂ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಸರ್.
ಬೇರೆ? Thank you sir, thank you.